ಚನ್ನಪಟ್ಟಣದಲ್ಲಿ ಕ್ಷಣ ಕ್ಷಣಕ್ಕೂ ರೋಚಕ ತಿರುವು. ನಿಖಿಲ್ ಯೋಗೇಶ್ವರ್ ಮಧ್ಯೆ ಹಾವು ಏಣಿ ಆಟ. ನಾಲ್ಕನೇ ಸುತ್ತಿನಲ್ಲಿ ನಿಖಿಲ್ಗೆ ಒಂದು ಸಾವಿರದ ನೂರ ಐವತ್ತೊಂದು ಮತಗಳ ಮುನ್ನಡೆ. ಚುನಾವಣೆಯಲ್ಲಿ ಜನ ಹಣೆ ಬರಹ ಬರೆದಿದ್ದಾರೆ, ಅವಕಾಶ ಕೊಡ್ತಾರೆಂಬ ನಂಬಿಕೆ ಎಂದ ನಿಖಿಲ್. ನಿಖಿಲ್ ಹೆಚ್ಚಿನ ಮತದಲ್ಲಿ ಗೆಲ್ಲುವ ವಿಶ್ವಾಸ ಎಂದ ಎಚ್ಚರಿಕೆ. ಐದನೇ ಸುತ್ತಿನಲ್ಲಿ ಭರತ್ಗೆ ಒಂದು ಸಾವಿರದ ಎಂಟುನೂರ ಮೂವತ್ತೈದು ಮತಗಳ ಮುನ್ನಡೆ. ಸಂಡೂರಿನಲ್ಲಿ ಅನ್ನಪೂರ್ಣ ತುಕಾರಾಂ ಮುನ್ನಡೆ. ಅಲ್ಪ ಮತಗಳ ಮುನ್ನಡೆ ಕಾಯ್ದುಕೊಂಡ ಕಾಂಗ್ರೆಸ್. ಮಹಾರಾಷ್ಟ್ರದಲ್ಲಿ ಮ್ಯಾಜಿಕ್ ನಂಬರ್ ದಾಟಿದ ಎನ್ಡಿಎ. ನೂರ ಅರವತ್ತು ಕ್ಷೇತ್ರದಲ್ಲಿ ಮಹಾವಿಕಾಸ್ ಆಘಾಡಿಗೆ ಮುನ್ನಡೆ. ಆರು ಕ್ಷೇತ್ರದಲ್ಲಿ ಮುನ್ನಡೆ ಕಾಯ್ದುಕೊಂಡ ಪಕ್ಷೇತರರು. ವಯನಾಡಿನಲ್ಲಿ ಪ್ರಿಯಾಂಕಾ ಗಾಂಧಿಗೆ ಭಾರಿ ಮುನ್ನಡೆ. ಐವತ್ತಾರು ಸಾವಿರದ ಒಂಬೈನೂರ ಹತ್ತು ಮತಗಳಿಂದ ಪ್ರಿಯಾಂಕಾಗೆ ಮುನ್ನಡೆ. ಬಿಜೆಪಿ ಅಭ್ಯರ್ಥಿ ನವ್ಯ ಹರಿದಾಸ್ಗೆ ಆರಂಭದಿಂದಲೂ ಹಿನ್ನಡೆ.